ಮಹಾಲಯ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣದ ಸಮಯದಲ್ಲಿ ಪುತ್ರರನ್ನು ಹೊಂದಿರುವವರು ಮಾಡಬೇಕಾದ ಪರಿಹಾರಗಳು. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಬಹಳ ಭಯಂಕರವಾಗಿರುವಂತಹ ಶಕ್ತಿಯುತವಾಗಿರುವ ಮಹಾಲಯ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣ ಇರೋದ್ರಿಂದ, ಒಂದು ಗ್ರಹಣ ಭಾನುವಾರ ದಿನ ಬಂದಿರೋದ್ರಿಂದ ಬಹಳಷ್ಟು ಶಕ್ತಿಯುತವಾಗಿದೆ. ಇದರ ಕಾರಣದಿಂದಾಗಿ ಮೊದಲು ಪುತ್ರರನ್ನು ಹೊಂದಿರುವವರು ಇದನ್ನ ಮಾಡಲೇಬೇಕು, ಇಲ್ಲದಿದ್ದರೆ ಹಾನಿಯುತ ಇದೆ. ಒಂದು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕಿನಿಂದ ಸಂಪೂರ್ಣವಾಗಿ ಸೂರ್ಯಕೇತುಗ್ರಸ್ತ ಸೂರ್ಯಗ್ರಹಣದ ಜೊತೆಗೆ ಭಯಂಕರವಾದಂತಹ ಮಹಾಲಯ ಅಮಾವಾಸ್ಯೆ ಕೂಡ ಬಂದಿರೋದ್ರಿಂದ ಒಂದು ಅಮಾವಾಸ್ಯೆಗೆ ಬಹಳಷ್ಟು ಶಕ್ತಿ ಇದೆ. ಒಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ತಿಥಿಗಳಲ್ಲಿ ಗ್ರಹಣ ಸಂಭವಿಸಿದರೆ ಅದಕ್ಕೆ ಬಹಳಷ್ಟು ಕೆಡುಕಾಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಮೊದಲು ಪುತ್ರರನ್ನು ಹೊಂದಿರುವಂತವರು ಒಂದು ವಿಶೇಷವಾದ ಭಯಂಕರವಾದ ಸೂರ್ಯಗ್ರಹಣದ ಕಾರಣದಿಂದಾಗಿ ಎಲ್ಲಾ ರೀತಿಯ ಒಂದು ತೊಂದರೆಗಳಿಗೆ ಒಳಗಾಗುವ ಸಾಧ್ಯತೆ ಇದೆ. ಇದು ಅತ್ಯಂತ ಶಕ್ತಿಯುತವಾಗಿದೆ ಮತ್ತು ಭಯಂಕರವಾಗಿದೆ, ಅಮಂಗಳಕರ ಎಂದು ಹೇಳಿದರೆ ತಪ್ಪಾಗುವುದಿಲ್ಲ. ಈ ದಿನದಿಂದ ಯಾರಿಗೆ ಪುತ್ರರಿದ್ದಾರೆ ಅವರು ಒಂದು ಪರಿಹಾರವನ್ನು ಮಾಡಿಕೊಳ್ಳಬೇಕು, ಇಲ್ಲದಿದ್ದರೆ ಎಲ್ಲಾ ದೋಷಗಳು ದೂರವಾಗಿ ದೃಷ್ಟಿ ದೋಷಗಳು ದೂರವಾಗುತ್ತೆ, ಅವರು ಉತ್ತಮ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತಾ ಹೋಗುತ್ತೆ. ಈ ವಿಡಿಯೋವನ್ನು ಯಾರು ನೋಡ್ತಾ ಇದ್ರೋ ಪುತ್ರರನ್ನು ಹೊಂದಿರುವಂತವರು ಒಂದು ಸಣ್ಣ ಪರಿಹಾರವನ್ನು ಖಂಡಿತವಾಗಿ ಮಾಡಿಕೊಳ್ಳಿ. ಅಮಾವಾಸ್ಯೆಯು ಗ್ರಹಣದೊಂದಿಗೆ ಬಂದರೆ ಒಂದು ಭಯಂಕರ ಶಕ್ತಿ ಇರುತ್ತೆ. ಅದೇ ರೀತಿಯಾಗಿ ಅಮಾವಾಸ್ಯೆ ದಿನ ಹುಣ್ಣಿಮೆಯ ದಿನ ಗ್ರಹಣ ಬಂದರೆ ಅದಕ್ಕೆ ಬಹಳಷ್ಟು ಪವರ್ ಇರೋದ್ರಿಂದ ಒಂದು ಪವರ್ಫುಲ್ ಆಗಿರುವಂತಹ ಶಕ್ತಿಯುತವಾಗಿರೋದಂತ ಸಣ್ಣ ಪರಿಹಾರದ ಮೂಲಕ ನಿಮ್ಮ ಮಕ್ಕಳನ್ನು ದುಷ್ಟಶಕ್ತಿಗಳ ಮೂಲಕ ದೂರ ಮಾಡಿಕೊಳ್ಳಬಹುದು. ಯಾವುದೇ ದುಷ್ಟಶಕ್ತಿಗಳು ಮನೆಯೊಳಗೆ ಪ್ರವೇಶ ಮಾಡೋದಿಲ್ಲ, ನಿಮ್ಮ ಮಕ್ಕಳಿಗೆ ತೊಂದರೆಯನ್ನ ಕೊಡೋದಿಲ್ಲ. ಒಂದು ಸಂದರ್ಭದಲ್ಲಿ ಶಾಸ್ತ್ರಗಳು ಹೇಳುವ ಪ್ರಕಾರ ಮೊದಲು ಪುತ್ರರನ್ನು ಹೊಂದಿರುವಂತಹ ಮಹಿಳೆಯರು ಒಂದು ಸಂದರ್ಭದಲ್ಲಿ ಪರಿಹಾರವನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಈ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ನಿಮಗೆ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಬಹುದು. ನಿಮ್ಮ ಜೀವನ ಬದಲಾಗುತ್ತೆ, ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ, ನಿಮ್ಮ ಮಕ್ಕಳ ಮೇಲಿನ ಎಲ್ಲಾ ದೃಷ್ಟಿ ದೋಷಗಳು ದೂರವಾಗ್ತಾ ಹೋಗುತ್ತೆ, ನಿಮ್ಮ ಮಕ್ಕಳಲ್ಲಿ ಯಾವುದೇ ತೊಂದರೆಗಳಿದ್ರೂ ಕೂಡ ಎಲ್ಲವನ್ನ ಸರಿ ಮಾಡಿಕೊಳ್ಳಬಹುದು. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೊಂದು ಮಹಾಲಯ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣದ ಸಮಯದಲ್ಲಿ ಒಂದು ಸಣ್ಣ ಪರಿಹಾರದ ಮೂಲಕ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಫಲಿತಾಂಶವನ್ನು ಕಂಡುಕೊಳ್ಳಬಹುದಾಗಿದೆ. ಹಾಗಾದರೆ ಯಾವ ಪರಿಹಾರದ ಮೂಲಕ ನಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿನ ಮೋಸ ಇನ್ನು ಮುಂದಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರೋ ಗುರುಜಿ ನಂಬರಕ್ಕೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ. ಸೂರ್ಯಗ್ರಹಣ ಹಾಗೂ ಅಮಾವಾಸ್ಯೆ ಒಟ್ಟಿಗೆ ಬಂದರೆ ಮಕ್ಕಳಿಗೆ ಕೆಡುಕಾಗುತ್ತೆ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ ಮತ್ತು ಶಾಸ್ತ್ರಗಳಲ್ಲಿ ಹೇಳಿದ ರೀತಿ ಈ ದಿನ ತಪ್ಪದೆ ಈ ಒಂದು ಸಣ್ಣ ಪರಿಹಾರವನ್ನು ಮಾಡಬೇಕು ನಮ್ಮ ಹಿರಿಯರು ಹೇಳುತ್ತಲೇ ಇರುತ್ತಾರೆ. ಹಾಗಾಗಿ ಈ ಒಂದು ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಕೂಡ ಬಂದಿರೋದ್ರಿಂದ ಶಕ್ತಿಶಾಲಿ, ಆದ್ದರಿಂದ ಈ ಪರಿಹಾರವನ್ನು ಮಾಡಿದ್ರೆ ನೀವು ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳುತ್ತೀರಾ. ಈ ಒಂದು ಪರಿಹಾರಕ್ಕೆ ನೀವು ಹೆಚ್ಚಿನ ಹಣವನ್ನು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ಬಳಸಿ ಅಮಾವಾಸ್ಯೆ ದಿನ ಈ ಒಂದು ಪರಿಹಾರವನ್ನು ಪಾಲಿಸಬಹುದಾಗಿದೆ.
ಒಂದು ಸಂದರ್ಭದಲ್ಲಿ ಎಲ್ಲಾ ರೀತಿಯ ಸಮಸ್ಯೆಗಳು ಮಕ್ಕಳ ಓದಿನ ವಿಷಯದಲ್ಲೇ ಆಗಿರಬಹುದು, ಬೆಳವಣಿಗೆಯ ವಿಷಯದಲ್ಲೇ ಆಗಿರಬಹುದು, ತೊಂದರೆಗಳನ್ನು ಅನುಭವಿಸುತ್ತಿದ್ರೆ, ಮಕ್ಕಳು ಹಠಮಾರಿತನವನ್ನು ಮಾಡ್ತಾ ಇದ್ರೆ, ಆದರೆ ಎಲ್ಲದಕ್ಕೂ ಕೂಡ ಈ ಒಂದು ಮುಕ್ತಿಯನ್ನು ಪಡೆದುಕೊಳ್ಳುವಂತಹ ಸಂದರ್ಭ ಇದಾಗಿದೆ. ಗ್ರಹಗಳು ಅತ್ಯಂತ ವಿಶೇಷವಾಗಿ ಶಕ್ತಿಯುತವಾಗಿ ಸೇರಿರುವಂತಹ ಸಂದರ್ಭದಲ್ಲಿ ಸರ್ವ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು. ಇದಕ್ಕೆ ಈ ಒಂದು ಸಂದರ್ಭ ಸೂಕ್ತವಾಗಿದೆ. ವಿಶಿಷ್ಟ ರೀತಿಯಲ್ಲಿ ನಿಮ್ಮ ಮಕ್ಕಳನ್ನು ಕಾಪಾಡುತ್ತೆ. ಅದೇನೆಂದರೆ ಮಗನನ್ನ ಕುಲವನ್ನ ಹೆಚ್ಚಿಸುವನೆಂದು ಪರಿಗಣಿಸುತ್ತೇವೆ. ಆದ್ದರಿಂದ ನಾವು ಹೇಳಿದಂತೆ ಮಾಡಿ ನಿಮ್ಮ ಮಕ್ಕಳಿಗೆ ಯಾವುದೇ ದೃಷ್ಟಿ ದೋಷವಿರಲಿ ಅದನ್ನು ತೊಡೆದು ಹಾಕಲಿ. ಇದು ಉತ್ತಮವಾದ ಪರಿಹಾರವಾಗಿದೆ. ಮನೆಯಲ್ಲಿ ಹೆಣ್ಣು ಮಕ್ಕಳನ್ನ ಹೊಂದಿರುವವರು ಕೂಡ ಗಂಡು ಮಕ್ಕಳಿಗಾಗಿ ಹಲವಾರು ತಂದೆ ತಾಯಿಯರು ಪರಿತಪಿಸುತ್ತಾ ಇರ್ತೀರಾ. ಒಂದು ಗಂಡು ಮಗನಾದರೆ ನಮ್ಮ ವಂಶ ಕೀರ್ತಿ ಬೆಳಗುತ್ತಾನೆ ಎಂಬ ನಂಬಿಕೆ ಇರುತ್ತದೆ. ಅದೇ ರೀತಿ ಈ ಒಂದು ಗಂಡು ಮಕ್ಕಳನ್ನ ಹೊಂದಿರುವಂತಹ ತಂದೆ ತಾಯಿಗಳು ಪರಿಹಾರವನ್ನು ಹೇಗೆ ಮಾಡುವುದು ಮತ್ತು ಯಾವ ರೀತಿ ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳುತ್ತೇವೆ ಎಂದು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ತಿಳಿಸಿಕೊಡುತ್ತೇನೆ. ಈ ಒಂದು ಭಯಂಕರವಾದ ಸೂರ್ಯಗ್ರಹಣ, ಕೊನೆಯ ಸೂರ್ಯಗ್ರಹಣ ಹಾಗೂ ಮಹಾಲಯ ಅಮಾವಾಸ್ಯೆ ದಿನ ಬಂದಿರೋದ್ರಿಂದ ಒಂದು ಗ್ರಹಣದ ಸಮಯದಲ್ಲಿ ಮಕ್ಕಳನ್ನ ಹೊಂದಿರುವವರು ಬಹಳಷ್ಟು ಜಾಗ್ರತೆಯಿಂದ ಇರಬೇಕು. ಈ ಒಂದು ಗ್ರಹಣ ರಾತ್ರಿ ಸಮಯದಲ್ಲಿ ಸಂಭವಿಸುತ್ತಿದೆ. ಇದು ಭಾಗಶಃ ಸೂರ್ಯಗ್ರಹಣ ಆಗಿರೋದ್ರಿಂದ ಒಂದು ಸಂದರ್ಭದಲ್ಲಿ ನಿಮಗೆ ಯಾವುದೇ ತೊಂದರೆ ಕೊಡದೆ ಇರುವಂತಹ ಮಕ್ಕಳು ಕೂಡ ಕೆಲವೊಂದು ಸಾರಿ ರಚ್ಚೆ ಹಿಡಿಯೋದು, ತೊಂದರೆ ಕೊಳ್ಳೋದು, ಊಟ ಮಾಡದೆ ಇರೋದು, ನಿಮ್ಮ ಹೇಳಿದ ಮಾತುಗಳನ್ನ ತಿರಸ್ಕರಿಸೋದು ಎಲ್ಲ ಮಾಡ್ತಾ ಇರ್ತಾರೆ. ಈ ಗ್ರಹಣದ ಪರಿಣಾಮ ಖಚಿತವಾಗಿ ಎಲ್ಲಾ ರಾಶಿಗಳ ಮೇಲೆ ಕೂಡ ಬೀಳುತ್ತೆ. ಆದರೂ ಕೂಡ ನಿಮ್ಮ ಮಕ್ಕಳು ಕೂಡ ಚೆನ್ನಾಗಿ ಹೇಳಿಗೆಯನ್ನು ಹೊಂದಬೇಕು, ಹೇಳಿದ ರೀತಿ ಕೇಳಬೇಕು, ಉತ್ತಮವಾದ ರೀತಿಯಲ್ಲಿ ಬೆಳವಣಿಗೆಯನ್ನು ಹೊಂದಬೇಕು. ಮಕ್ಕಳಿಗೆ ಯಾವುದೇ ಸಮಸ್ಯೆಗಳು ಬರಬಾರದು. ನಿಮ್ಮ ಮಕ್ಕಳು ಎಲ್ಲರ ಮುಂದೆ ಉತ್ತಮವಾಗಿರಬೇಕು. ಮಕ್ಕಳು ಸಂಪಾದನೆ ಮಾಡ್ತಿದ್ದಲ್ಲಿ ಅವರಿಗೆ ಕೆಡುಕುಗಳು ಆಗಬಾರದು, ದೃಷ್ಟಿ ದೋಷಗಳು ಆಗಬಾರದು ಅಂತ ಅಂದುಕೊಂಡ್ರೆ ಅಂತವರು ತಪ್ಪದೇ ಒಂದು ಸಣ್ಣ ಪರಿಹಾರವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬಂದ್ರೂ ಕೂಡ ಅದನ್ನ ಎದುರಿಸೋಕೆ ನಿಮಗೆ ದೇವಾನುದೇವತೆಗಳ ಅನುಗ್ರಹ ದೊರೆಯುತ್ತಾ ಹೋಗುತ್ತೆ. ಗ್ರಹಣದ ಪರಿಣಾಮ ಕಡಿಮೆಯಾಗ್ತಾ ಹೋಗುತ್ತೆ. ಗರ್ಭಿಣಿ ಸ್ತ್ರೀಯರು ಒಂದು ಗ್ರಹಣದ ಸಮಯದಲ್ಲಿ ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು. ಅದೇ ರೀತಿ ಮಕ್ಕಳನ್ನ ಹೊಂದಿರುವಂತಹ ಜನರು ಈ ಸಂದರ್ಭದಲ್ಲಿ ಒಂದು ಉಪಾಯವನ್ನು ಮಾಡಿದ್ರೆ ತುಂಬಾ ಉಳಿತಾಗುತ್ತೆ. ಉತ್ತಮವಾದ ಫಲಿತಾಂಶ, ಅದ್ಭುತವಾದ ಜೀವನ ನಿಮ್ಮದಾಗಿ ಹೋಗುತ್ತೆ. ಯಾವುದೇ ಸಂದೇಹವಿಲ್ಲದೆ ನಿಮ್ಮ ಜೀವನವು ಬದಲಾಗುತ್ತೆ. ಎಲ್ಲ ಪಾಪಗಳನ್ನ ತೊಡೆದು ಹಾಕುತ್ತೆ. ದೃಷ್ಟಿ ದೋಷಗಳು, ಗೃಹ ದೋಷಗಳು ತೊಡೆದು ಹಾಕುತ್ತೆ. ಈ ಒಂದು ಪರಿಹಾರವು ಉಪಯುಕ್ತವಾಗಿದೆ. ಒಂದು ಭಯಂಕರ ಅಮಾವಾಸ್ಯೆ ಹುಣ್ಣಿಮೆಯ ದಿನದಿಂದ ಅಶುಭವೆಂದು ಪರಿಗಣಿಸಲಾಗುತ್ತೆ. ಯಾವುದೇ ಶುಭ ಕಾರ್ಯವನ್ನು ಮಾಡೋದಿಲ್ಲ. ಒಂದು ಭಯಂಕರವಾದ ಗ್ರಹಣವು ಭಾನುವಾರ ಬಂದಿರೋದ್ರಿಂದ ಈ ಕಾರಣದಿಂದ ತುಂಬಾನೇ ಅಶುಭವಾಗಿದೆ, ದುಷ್ಟ ಪರಿಣಾಮಗಳನ್ನ ಉಂಟು ಮಾಡುತ್ತೆ. ಆದ್ದರಿಂದ ದುಷ್ಟ ಪರಿಣಾಮಗಳು ಅಲ್ಲದೆ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಒಂದು ಪರಿಹಾರವನ್ನು ಮಾಡಿಕೊಳ್ಳಬೇಕು. ನಮ್ಮ ಶಾಸ್ತ್ರಗಳಲ್ಲಿ ಹೇಳಿರುವ ರೀತಿ ಮಕ್ಕಳ ಮೇಲೆ ಆದಷ್ಟು ಬೇಗ ಕೆಟ್ಟ ಶಕ್ತಿಗಳ ಆಹ್ವಾನ ಆಗುತ್ತೆ, ದೃಷ್ಟಿ ದೋಷಗಳು ಬೇಗ ಬೀಳುತ್ತೆ. ಅವರು ಅನ್ನವನ್ನ ತಿನ್ನೋದಿಲ್ಲ, ತುಂಬಾ ಕಿರಿಕಿರಿ ಮಾಡ್ತಾರೆ. ಅವರು ಯಾವಾಗಲೂ ಒಂದಲ್ಲ ಒಂದು ರೀತಿಯ ತೊಂದರೆಯನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಖಂಡಿತವಾಗಿಯೂ ಕೂಡ ಈ ಒಂದು ಪರಿಹಾರ ನಿಮಗಾಗಿ ಬಂದಿದೆ. ಪ್ರತಿಯೊಬ್ಬ ತಾಯಿ ಕೂಡ ಒಂದು ಪರಿಹಾರವನ್ನು ಮಾಡಲೇಬೇಕು. ನಿಮ್ಮ ಮಕ್ಕಳು ಚೆನ್ನಾಗಿ ತಯಾರು ಮಾಡಿದರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅವರಿಗೆ ಏನು ಮಾಡಬೇಕು ಅಂತ ಅಂದ್ರೆ ಕೆಲವೊಂದಿಷ್ಟು ಜನರಿಗೆ ಈ ಒಂದು ಪರಿಹಾರದ ಬಗ್ಗೆ ಚೆನ್ನಾಗಿ ತಿಳಿದಿರುತ್ತೆ. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಸಮಯದಲ್ಲಿ ಒಂದು ಸಂದರ್ಭದಲ್ಲಿ ಗ್ರಹಣ ಬಂದ್ರೆ ರಾತ್ರಿ ಹತ್ತು ಗಂಟೆಯ ನಂತರ ನಿಮ್ಮ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಈ ಪರಿಹಾರವನ್ನು ಮಾಡೋದ್ರಿಂದ ಮಕ್ಕಳಿಗೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ, ಆರೋಗ್ಯ ಸಮಸ್ಯೆಗಳು ಕಾಡೋದಿಲ್ಲ. ಒಂದು ಪರಿಹಾರಕ್ಕೆ ನೀವು ಅನ್ನವನ್ನು ಮಾಡುತ್ತೀರಾ. ಮೊದಲು ಮಾಡಿದಂತ ಅನ್ನದಲ್ಲಿ ಮೂರು ಮುದ್ದೆ ಅನ್ನವನ್ನ ತೆಗೆದುಕೊಳ್ಳಬೇಕು. ಮೊದಲನೇ ಮುದ್ದೆಯಲ್ಲಿ ಕೆಂಪು ಬಣ್ಣವನ್ನ, ಎರಡನೇ ಮುದ್ದೆಯಲ್ಲಿ ಅರಿಶಿನ ಬಣ್ಣವನ್ನ, ಮೂರನೇ ಅನ್ನಕ್ಕೆ ಬಿಳಿಯಾಗಿ ಇರಿಸಿಕೊಳ್ಳಬೇಕು. ನಂತರ ಒಂದು ಕೋಳಿ ಮೊಟ್ಟೆಯನ್ನ ತೆಗೆದುಕೊಂಡು ಅದರ ಮೇಲೆ ಗುಮ್ಮನಂತೆ ಒಂದು ಚಿತ್ರವನ್ನ ಬಿಡಿಸಬೇಕು. ಮಕ್ಕಳನ್ನ ಕೂರಿಸಿ ಮೂರು ಮುದ್ದೆಗಳಿಂದ ನೀವು ದೃಷ್ಟಿಯನ್ನ ತೆಗೆಯಬೇಕು. ಅವರ ತಲೆಯಿಂದ ಏಳು ಬಾರಿ ನಿವಾರಿಸಬೇಕು. ಪೂರ್ಣ ಪಾತ್ರೆಯಲ್ಲಿ ಅನ್ನವನ್ನ ಮಾಡಿಕೊಳ್ಳಬೇಕು. ಎಲ್ಲರೂ ಊಟ ಮಾಡಿಕೊಳ್ಳುವ ಮುಂಚಿತವಾಗಿ ಮೂರು ಮುದ್ದೆ ಅನ್ನವನ್ನ ತೆಗೆದುಕೊಳ್ಳಬೇಕು. ಈ ಪರಿಹಾರವನ್ನ ಅನ್ನದಿಂದಲೇ ಮಾಡಬೇಕು. ಅದೇ ರೀತಿ ಸಾಯಂಕಾಲ ಅನ್ನವನ್ನ ಬೇಯಿಸಿದ ನಂತರ ಅದರಲ್ಲಿ ಮೂರು ಮುದ್ದೆ ಅನ್ನವನ್ನ ತೆಗೆದುಕೊಂಡು ಈ ಒಂದು ಪರಿಹಾರವನ್ನ ಮಾಡಿಕೊಳ್ಳಬೇಕಾಗುತ್ತೆ. ಮಕ್ಕಳಿಗೆ ಏಳು ಬಾರಿ ತಲೆಯಿಂದ ನಿವಾರಿಸಬೇಕು. ನಂತರ ಕೋಳಿ ಮೊಟ್ಟೆಯ ಮೇಲೆ ಗುಮ್ಮನನ್ನ ಬಿಡಿಸಿ ಅದರಿಂದ ಏಳು ಬಾರಿ ತಲೆಯಿಂದ ನಿವಾರಿಸಿ ಅದನ್ನ ಮೂರು ಕೂಡುವ ರಸ್ತೆಯಲ್ಲಿ ಹೋಗಿ ಎಸೆದು ಬರಬೇಕು. ನಂತರ ಈ ರೀತಿಯಾಗಿ ಮಾಡಿ ಮಗುವಿಗೆ ಕೈಕಾಲು ಮುಖವನ್ನ ತೊಳೆದು ಬಟ್ಟೆಯನ್ನ ಬದಲಾಯಿಸಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಗೊತ್ತಿರೋದ್ರಿಂದ ಮೊಟ್ಟೆಗೆ ಬಹಳಷ್ಟು ಶಕ್ತಿ ಇದೆ, ನಕಾರಾತ್ಮಕ ಅಂಶವನ್ನ ತೆಗೆದುಹಾಕುತ್ತೆ. ನಿಮ್ಮ ಮಕ್ಕಳು ಯಾವುದೇ ರೀತಿಯ ಮಾತು ಕೇಳ್ತಾ ಇಲ್ಲ ಅಂದ್ರೆ ಇದು ರಾತ್ರಿ ಕಳೆದು ಬೆಳಗ್ಗೆ ಆಗುವಷ್ಟರಲ್ಲಿ ಮಕ್ಕಳಿಗೆ ತುಂಬಾ ಒಳ್ಳೆಯದಾಗುತ್ತೆ. ಪರಿಹಾರ ತುಂಬಾ ಪರಿಣಾಮಕಾರಿಯಾಗಿದೆ. ಇದು ತುಂಬಾನೇ ಸುಲಭವಾದ ಪರಿಹಾರ. ಈ ಪರಿಹಾರಕ್ಕಾಗಿ ಮೂರು ಮುದ್ದೆ ಅನ್ನ ಹಾಗೂ ಒಂದು ಕೋಳಿ ಮೊಟ್ಟೆಯನ್ನ ತೆಗೆದುಕೊಂಡರೆ ಸಾಕಾಗುತ್ತೆ. ಉತ್ತಮವಾದ ಫಲಿತಾಂಶ ಬರುತ್ತೆ. ದೃಷ್ಟಿ ದೋಷವನ್ನ ತೆಗೆದುಹಾಕುತ್ತೆ. ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದರಿಂದ ತಕ್ಷಣ ಪರಿಣಾಮವನ್ನ ನೀವು ಕಾಣಬಹುದು. ಇದರ ಪರಿಣಾಮವು ತುಂಬಾ ದಿನಗಳ ನಂತರ ಅಲ್ಲ, ಒಂದು ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ನೀವು ಕಾಣಬಹುದು. ನಿಮ್ಮ ಮಗು ತುಂಬಾ ಹಠ ಮಾಡ್ತಿದ್ರೆ ಅದು ಕೂಡ ಸರಿ ಹೋಗುತ್ತೆ. ಊಟ ಮಾಡದೆ ಹೆಚ್ಚಿದ್ರೆ ಈ ಒಂದು ತಂತ್ರ ಮಾಡಿದ ತಕ್ಷಣ ಮರುದಿನ ಬೆಳಗ್ಗೆ ಹಠವನ್ನ ನಿಲ್ಲಿಸುತ್ತೆ. ಎಲ್ಲಾ ರೀತಿಯ ತೊಂದರೆಗಳಿಂದ ದೂರ ಆಗುತ್ತೆ. ಊಟವನ್ನ ಚೆನ್ನಾಗಿ ಮಾಡುತ್ತೆ ಮತ್ತು ನಿಮ್ಮ ಮನೆಯಲ್ಲಿ ಹೇಳಿದ ರೀತಿ ಕೇಳುತ್ತೆ. ಈ ಒಂದು ಪರಿಹಾರವನ್ನ ಹೆಣ್ಣು ಮಕ್ಕಳಿಗೂ ಸಹ ಮಾಡಬಹುದಾಗಿದೆ. ನಿಮ್ಮ ಎಲ್ಲಾ ರೀತಿಯ ಒಂದು ತೊಂದರೆಗಳು, ಜೀವನದ ಕಷ್ಟಗಳು, ನೋವುಗಳು, ಕಣ್ಣೀರನ್ನ ನಿವಾರಿಸಲು, ನಿಮ್ಮ ಮಕ್ಕಳನ್ನ ಉತ್ತಮಗೊಳಿಸಲು ವಿವಿಧ ಪರಿಹಾರವನ್ನ ಮಾಡೋದು ತುಂಬಾ ಒಳ್ಳೆಯದು. ಆದರೆ ಒಳ್ಳೆಯ ತಿಥಿ ಮತ್ತು ವಾರ ನಕ್ಷತ್ರ ಒಟ್ಟಿಗೆ ಬರಬೇಕು. ಈ ಒಂದು ಭಯಂಕರವಾದ ಸೂರ್ಯಗ್ರಹಣ ಅಮಾವಾಸ್ಯೆ ಬಂದಿರೋದ್ರಿಂದ ಈ ಒಂದು ಪರಿಹಾರವನ್ನ ಮಾಡಿಕೊಳ್ಳೋದು ತುಂಬಾ ಸೂಕ್ತ. ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.